ರೈತರಿಗೆ ಕಳಪೆ ಬಿತ್ತನೆ ಬೀಜ ಮಾರಾಟ ಮಾಡಿದ ಹಿನ್ನೆಲೆ 10 ಎಕರೆಯಲ್ಲಿ ಬೆಳೆದಿದ್ದ ಟೊಮೊಟೊ ಬೆಳೆ ಫಸಲು ಬಾರದೆ ಹಾಳಾಗಿದೆ. ಟೊಮೊಟೊ ಬೆಳೆ ರಸ್ತೆಗೆ ಸುರಿದು ರಸ್ತೆ ತಡೆ ನಡೆಸಿ ರೈತ ಸಂಘಟನೆಯವರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ರೋಜರನಹಳ್ಳಿ ಗೇಟ್ನಲ್ಲಿ ರಸ್ತೆ ತಡೆದು ಪ್ರತಿಭಟಿಸ್ತಾ ಇದ್ದಾರೆ. ಕೋಲಾರ ಶ್ರೀನಿವಾಸಪುರ ಮುಖ್ಯ ರಸ್ತೆಯನ್ನು ತಡೆದು ವಿಕೆ ಸೀಡ್ಸ್ 101 ಹೆಸರಿನಲ್ಲಿ ನರ್ಸರಿಗಳಿಂದ ಮಾರಾಟ ಮಾಡಿದ್ದ ಟೊಮೊಟೊ ಬಿತ್ತನೆ ಬೀಜ ಕಳಪೆ ಮಟ್ಟದ್ದು ಅಂತ ಹೇಳಲಾಗ್ತಿದ್ದು, ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಎಕರೆಗೆ 2 ಲಕ್ಷದಂತೆ 10 ಎಕರೆ 20 ಲಕ್ಷ ಖರ್ಚು ಮಾಡಿ ಟೊಮೊಟೊ ಬೆಳೆದಿದ್ರು ರೈತರು. ಕಳಪೆ ಬಿತ್ತನೆ ಬೀಜ ವಿತರಣೆ ಮಾಡಿದ್ದವರ ವಿರುದ್ಧ ಕ್ರಮಕ್ಕಾಗ್ರಹಿಸಿ ರೈತರಿಗೆ ಪರಿಹಾರ ನೀಡಬೇಕು ಹಾಗೂ ಕಂಪನಿಯ ವಿರುದ್ಧ ಕ್ರಮಕ್ಕೆ ರೈತರು ಒತ್ತಾಯಿಸಿ ಇದೀಗ ರಸ್ತೆ ತಡೆ ನಡೆಸಿ ಪ್ರತಿಭಟನೆಯನ್ನು ಕೈಗೊಂಡಿದ್ದಾರೆ.
ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಟೊಮೊಟೊದ ಮರಣ ಶಾಸನ ಬರೆಯುತ್ತದೆ, ಪ್ರಬಲ ಕಾನೂನು ಜಾರಿ ಮಾಡಲು ಜಿಲ್ಲಾಡಳಿತ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಕ್ಯಾನ್ಸರ್ ಗಿನ್ಸರ್ ಬಂದಿದ್ರೆ ಇಲಿಗಳ ಮೇಲೆ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡಿಬಿಟ್ಟು ಔಷಧಿ ಕಂಡುಹಿಡಿತಾ ಇದ್ರು. ಸಾವಿರಾರು ಇಲಿಗಳು ಸಾಯ್ತಾ ಇದ್ವು. ಇವತ್ತು ಈ ಕಂಪನಿಗಳು, ನಕಲಿ ಕಂಪನಿಗಳು ಪ್ರಯೋಗ ಯಾರ ಮೇಲೆ ಮಾಡ್ತಾ ಇದಾರೆ ಅಂದ್ರೆ ಬಡ ರೈತರ ಮೇಲೆ ಮಾಡಿ ಅವ್ರನ್ನ ಸಾಯಿಸುವಂತ ಪರಿಸ್ಥಿತಿಗೆ ಇವತ್ತು ತಂದು ಇಟ್ಟಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನು? ಇಲ್ಲಿ ನಿಯಂತ್ರಣ ಅನ್ನೋದೇ ಇಲ್ಲ. ಬೇಸಿಕ್ ಕಾನೂನು, ಮೂಲಭೂತ ಕಾನೂನು ಏನು? ನರ್ಸರಿಯಲ್ಲಿ ಯಾವುದೇ ರೈತ ತಗೊಂಡ್ಲಿ ನಾರನ್ನ, ಅದಕ್ಕೆ ಬಿಲ್ ಕೊಡ್ಬೇಕು. ರೈತನಿಗೆ ಏನ್ ಸಾಕ್ಷಿ ಇರ್ತದೆ? ಆ ಬಿಲ್ ಇಟ್ಕೊಂಡು ನೆಕ್ಸ್ಟ್ ಕಾನೂನು ಹೋರಾಟ ಇನ್ನೊಂದು ಮತ್ತೊಂದು ಮಾಡ್ಬೋದು. ಇದು ಇಷ್ಟು ಸಲೀಸಾಗಿ ಹೆಂಗೆ ನರ್ಸರಿ ಅವ್ರಿಗೆ ಮತ್ತೆ ಕಂಪನಿಗಳವ್ರಿಗೆ ಸರ್ಕಾರದವ್ರು ನಿಯಂತ್ರಣ ಮಾಡ್ದಿರಾ ರೈತರು ನೀವು ನಾರುಗಳನ್ನು ಕೊಡೋದಕ್ಕೆ ಹೆಂಗೆ ಇದು ಮಾಡಿದ್ದಾರೆ? ಇವತ್ತು ನಾವು ನ್ಯಾಯ ಕೇಳಕ್ ಹೋದ್ರೆ ಬಿಲ್ ಬೇಕು ಅಂತ ಕೇಳ್ತಾರೆ ತೋಟಗಾರಿಕಾ ಅಧಿಕಾರಿಗಳು. ತೋಟಗಾರಿಕಾ ಅಧಿಕಾರಿಗಳೇ ನಿಯಂತ್ರಣ ಮಾಡ್ಬೋದಲ್ಲ ಇದನ್ನ? ಬಿಲ್ ಕೊಡಿಸುವಂತ ಕೆಲಸ ತೋಟಗಾರಿಕೆ ಇಲಾಖೆ ಅವರು ಮಾಡಿದ್ರೆ ಇವತ್ತು ರೈತರಿಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಬಹುಶಃ ನಾನು ಹೇಳ್ತಾ ಇರುವಂತದ್ದು, ಇಂಥ ರೈತರು ಒಬ್ರು ಹಾಳಾದ್ರೆ ಅದರಿಂದ ಒಂದು 10 ಜನ ಕುಟುಂಬಗಳಿರ್ತಾರೆ, ಅವರೆಲ್ಲಾರು ಹಾಳಾಗ್ತಾರೆ. ಇವತ್ತು ರಂಗೇಗೌಡರು ಬಂದ್ಬಿಟ್ಟು ಒಂದು ಮಾದರಿ ರೈತರು ಈ ಭಾಗದಲ್ಲಿ. ಇಂತಹ ಒಂದೇನು ಮುಂದುವರೆದಂತಹ ರೈತರಿಂದನೇ ಬೆಳೆ ತೆಗಿಯಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಎಷ್ಟು ಮಟ್ಟಕ್ಕೆ ಇದು ಕಳಪೆ ಇರ್ಬೇಕು. ಅದ್ರೊಟ್ಟಿಗೆ ಅವ್ನು ಯಾವನ ಬೀಜ ಕೊಟ್ಟನಲ್ಲ ಅವನು, ಅವನಿಗೆ ಮಾನವೀಯತೆ ಇಲ್ವಾ? ಅವನಿಗೆ ಬೀಜ ಕಳಪೆ ಬೀಜ ಕೊಟ್ಬಿಟ್ಟು ಅವಾಗ ಕೊಡುವಾಗ ಅಣ್ಣ ನೀನೇ ದೇವ್ರು, ನೀನೇ ಭಗವಂತ, ನಿಮ್ಗೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅನ್ಬಿಟ್ಟು ಕಾಲಿಡ್ಬಿಟ್ಟು ಇವತ್ತು ಪರಿಹಾರ ಕೇಳಕ್ ಹೋದ್ರೆ ರೈತರಿಗೇನು ಪ್ರತಿಕ್ರಿಯೆನೇ ಕೊಡ್ತಾ ಇಲ್ಲ ಅವನು. ಇಂಥವ್ರನ್ನೆಲ್ಲ ಸಲೀಸಾಗಿ ಬಿಟ್ಬಿಟ್ರೆ ನಾಳೆ ಎಷ್ಟು ಜನರ ಮನೆಯನ್ನ ಅವನು ಹಾಳು ಮಾಡ್ತಾನೆ ಅವನು. ದಯವಿಟ್ಟು ಆದ್ರಿಂದ ಇದನ್ನ ಈ ತರ ವಿಷಯಗಳನ್ನ ಸ್ಪೆಷಲ್ ಕೇಸ್ ಆಗಿ ತಗೊಂಡು ವಿಶೇಷವಾಗಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇವೆಲ್ಲ ಕಾನೂನು ಸೈಡ್ ಇಟ್ಟು ಅಂತವ್ನ ಎಳ್ಕೊಂಡ್ಬಂದು ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡುವಂತ ಕೆಲಸ ಆಗ್ಬೇಕು. ಆ ಸೀಡ್ಸ್ ಕಂಪನಿಯ ವಿರುದ್ಧನೂ ಅಷ್ಟೇ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗುವಂತ ಕೆಲಸ ಆಗ್ಬೇಕು. ಮತ್ತು ಇದು ಒಬ್ಬರು ರೈತರಲ್ಲ, ಇದು ಹೆಚ್ಚು ಕಮ್ಮಿ ಒಂದು 10 ಜನ ರೈತರಿಗೆ ಇದೇ ರೀತಿ ಅನ್ಯಾಯ ಆಗಿದೆ. ಒಬ್ಬ ರೈತ ಆದ್ರೆ ಬಿಟ್ಬಿಡೋಣ, 10 ಜನಕ್ಕೆ ಇದೇ ಆಗಿದೆ ಅಂದ್ರೆ ಆಲೋಚನೆ ಮಾಡಿ ಎಷ್ಟು ನಕಲಿ ಇದೆ.
ತಾಲೂಕಿನ ರೈತರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ಇವತ್ತು VK seed ಒಬ್ಬ ನಕಲಿ ಕಂಪನಿಯ ಒಬ್ಬ ನೌಕರ ಬಂದು ಕಸ್ಬಾ ಹೋಬಳಿ ಬೊಗಳಹಳ್ಳಿ ಒಂದು ಗ್ರಾಮದಲ್ಲಿ ನಕಲಿ ಬಿತ್ತನೆ ಬೀಜಗಳನ್ನ ನಾನೇ ನಾರಾಕಿ ನಿಮಗೆ ತಂದು ಸಸಿಗಳನ್ನ ನೀಡ್ತೀನಿ ಅಂತೇಳಿ ಸುಮಾರು 11 ಎಕರೆ ಜಮೀನಿನಲ್ಲಿ ನಾಟಿ ಮಾಡಿಸಿ ಇವತ್ತು ನಕಲಿ ಬಿತ್ತನೆ ಬೀಜ ನೀಡಿರುವುದರಿಂದ ರೈತರು ತುಂಬಾ ಒಂದು 2,40,000 ರೂಪಾಯಿ ಎಕರೆ ಹಂಗೆ 11 ಎಕರೆ ಮಾಡಿ ಇವತ್ತು ನಷ್ಟದ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ಇವತ್ತು ರಂಗೇಗೌಡ ಅಂತ ಬೊಗ್ಲಹಳ್ಳಿ ಗ್ರಾಮದವರು ರೈತ, ಇನ್ನೊಬ್ಬ ರೈತ ಬೆಲಗಲಬುರಿ ಮಂಜಣ್ಣ ಅಂತ ಸುಮಾರು ಇವ್ರನ್ನ ನಂಬ್ಕೊಂಡು ಸುಮಾರು ಜನ ರೈತರು ಕೂಡ ಇವತ್ತು ಈ ನಕಲಿ ಏನು ಟೊಮೊಟೊ ಬೆಳೆಯನ್ನ ಬೆಳೆದು ಇವತ್ತು ಸುಮಾರು ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಇವತ್ತು ಸಾಯುವಂತ ಪರಿಸ್ಥಿತಿ ಎದುರಾಗಿದೆ. ಇವತ್ತು ತೋಟಗಾರಿಕೆ ಅಧಿಕಾರಿಗಳು ನಿರ್ಲಕ್ಷ್ಯತನ, ಇವತ್ತು ತೋಟಗಾರಿಕೆ ಅಧಿಕಾರಿಗಳು ಏನು ಇವತ್ತು ಬೇಜವಾಬ್ದಾರಿತನ, ಇವತ್ತು ರೈತರು ಹಾಳಾಗುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ತೋಟಗಾರಿಕೆ ಅಧಿಕಾರಿಗಳು ನಿಜವಾಗ್ಲೂ ಕೂಡ ಇದರ ಬಗ್ಗೆ ಕಾಳಜಿ ವಹಿಸಿ ಕ್ರಮ ಕೈಗೊಂಡಿದ್ದೇ ಆಗಿದ್ದರೆ ಇವತ್ತು ರೈತರು ಇವತ್ತು ಒಳ್ಳೆ ಕಾಸನ್ನ ಮಾಡಿ ಬದುಕುವಂತ ಸ್ಥಿತಿ ಆಗ್ತಾ ಇತ್ತು. ಇವತ್ತು ಈ ತೋಟಗಾರಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ, ಇವತ್ತು ಈ ಕಳಪೆ ಗುಣಮಟ್ಟದ ಈ ಟೊಮೊಟೊ ಅನ್ನ ಬೆಳೆದಿದ್ದಾರೆ. ಮಾರ್ಕೆಟ್ ಅಲ್ಲಿ 500 ರೂಪಾಯಿ ಹೋಗ್ತಕ್ಕಂತ ಬಾಕ್ಸ್ ಇವತ್ತು ಕೇವಲ 50 ರೂಪಾಯಿಗೆ ಹೋಗ್ತಾ ಇದೆ. ರೈತರು ಇವತ್ತು ವಿಷ ಕುಡಿದು ಸಾಯುವಂತ ಪರಿಸ್ಥಿತಿ ಬಂದಿದೆ. ಚಿಕ್ಕದಾಗಿ ಗೋಳಿ ಆಕಾರದಲ್ಲಿ ಇವತ್ತು ಕೆಲವು ತೋಟಗಳಲ್ಲಿ ಬೆಳೆದಿದೆ, ಇನ್ನು ಕೆಲವು ತೋಟಗಳಲ್ಲಿ ಕಾಯೇ ಬಿಡದೇ ಇರತಕ್ಕಂತ ಪರಿಸ್ಥಿತಿ ಎದುರಾಗಿದೆ. ಅರಕೇರಿ ಗ್ರಾಮದ AV Ramnath ಅನ್ನೋ ಒಬ್ಬ ವ್ಯಕ್ತಿ VKC ಅಂತ ಕಂಪನಿಯನ್ನ ತಂದು ಬಿಟ್ಟು ಇವತ್ತು ರೈತರು ಇವತ್ತು ಹಾಳಾಗುವಂತ ಪರಿಸ್ಥಿತಿ ಬಂದಿದೆ.
ನೋಡಿ, ಇದ್ರಲ್ಲಿ ಕಾಯನೇ ಇಲ್ಲ, ಕಾಯಿನೇ ಇಲ್ಲ.
ಕೂಡಲೇ ತೋಟಗಾರಿಕಾ ಅಧಿಕಾರಿಗಳು ಅವರ ವಿರುದ್ಧ ನಕಲಿ ಏನು ಟೊಮೊಟೊ ಬಿತ್ತನೆ ಬೀಜ ಕಂಪನಿಗಳ ವಿರುದ್ಧ ಕೂಡಲೇ FIR ಅನ್ನ ದಾಖಲೆ ಮಾಡಿ ರೈತರಿಗಾಗಿರುವ ನಷ್ಟವನ್ನ ಪರಿಹಾರದ ರೂಪದಲ್ಲಿ ಕೊಡಿಸಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ.
ಉಗ್ರ ಹೋರಾಟ.
ನೊಂದ ರೈತರಿಗೆ ತೋಟಗಾರಿಕಾ ಅಧಿಕಾರಿಗಳು ಈ ಕೂಡಲೇ AV Ramanathan ಅವರು ಮತ್ತು ಕಂಪನಿ ವಿರುದ್ಧ ಕ್ರಿಮಿನಲ್ ದಾಖಲೆಯನ್ನ ಮೊಕದ್ದಮೆ ಹೂಡಿ ಇವತ್ತು ರೈತರಿಗೆ ಪರಿಹಾರ ನೀಡಬೇಕೆಂದು ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
PM Rangegowda, Bogalahalli. ತಂದೆ ಹೆಸರು ಮುನ್ಶಾಂಗೌಡ, ಶ್ರೀನಿವಾಸಪುರ ತಾಲೂಕು, ಕಸ್ಬಾ ಹೋಬಳಿ. ನಾವು ಯಾವಾಗೂ 10ರಿಂದ 15 ಎಕರೆ ಟೊಮೆಟೊ ಬೆಳೆ ಮಾಡೋರು. ಒಳ್ಳೆ ಗುಣಮಟ್ಟದ ಬೆಳೆ ಮಾಡಿ ಒಳ್ಳೆ ಗುಣಮಟ್ಟದ ಕಾಯನ್ನು ಎತ್ಕೊಂಡು ಮಾರ್ಕೆಟಲ್ಲಿ ಹೆಸರೈತೆ. ಈ AV Ramanatha ನಾವು ಬಂದು ನಮ್ಗೊಂದು 7-8 ವರ್ಷದಿಂದ ಪರಿಚಯ. ಚಿಕ್ಕದಾಗೆ ಒಂದು ಹಸು ಡಮ ಕೊಟ್ಟು ಮಾಡ್ತಾ ಆತ ಪರಿಚಯ ಆದ. ಬಂದಿದ್ದೆ ಏಪ್ರಿಲಲ್ಲಿ ನಂದು ಒಳ್ಳೆ ಬೆಳೆ ಆಗಿತ್ತು. 3 ಎಕರೆ 3000 ಬಾಕ್ಸ್ ಬೆಳೆದಿದ್ದೆ. ಆಗ ನೋಡಿದೆ, ಅಣ್ಣ ನೀನು ಈ ಸೀಡ್ ಹಾಕೋಣ, ನಿನ್ನ ಕೈಗೆ ಸಿಕ್ಕಿದ್ರೆ ನೀನು ಹಂಗೆ ಬೆಳಿತೀಯ ಹಿಂಗೆ ಬೆಳಿತೀಯ ಅಂತ ಹೇಳಿದ್ದೆ. ನನಗೆ ಮೋಸ ಮಾಡು. ಅಲ್ಲಿಗೂ ನಂಬಲಿಲ್ಲ. ಇಲ್ಲ ನನ್ನ ತೋಟ ತೋರ್ಸಪ್ಪ ಅಂದ. ಹಣ ಸೀಸನಲ್ಲಿ ಆಗಿರೋದು, ಈಗೆಲ್ಲ ಹೂವು ಪಿಂದಿರೋ ತೋಟಗಳು ಹಾಕೋ. ಮಳೆಗಾಲಕ್ಕೆ ಈಗ ಸರಿ ಮಳೆ ಜಾಸ್ತಿ, ಮಳೆಗಾಲಕ್ಕೆ ಒಳ್ಳೆ ವೆರೈಟಿ ಅಂತ ಹೇಳಿ ಅದು ನಂಬಿ ಆಯಿತು ಫ್ರೆಂಡು ಅಂತ ಹೇಳ್ಬಿಟ್ಟಿದ್ದೆ. ನೀನು ನರ್ಸರಿ ಯಾವ್ದು ಹೇಳಪ್ಪ ಅಂದ್ರೆ, ಇಲ್ಲ ನಾನು ಹಾಕ್ಸಿದ್ದೀನಿ ಒಳ್ಳೆ ನರ್ಸರಿ ಅಂದಾಗ ನಾನೇ ತಂದು ಡೆಲಿವರಿ ಕೊಡ್ತೀನಿ ಅಂದೇಳಿ ನಾನು ಡೆಲಿವರಿ ಕೊಟ್ಟು 1.5 ರೂಪಾಯಿ ಒಂದು ನಾಲ್ಕು ತಗೊಂಡು ನಾನು ನೋಡಿದ್ದೆ.
ಏನೋ ನಾನು ಒಳ್ಳೆ ಚೆನ್ನಾಗಿ ಬೆಳಿತೀನಿ, ಒಳ್ಳೆ ರೈತ ಅಂದೇಳಿ ಇನ್ನು ಬೆಳಗ್ಲಿಪುರಿ ಮಂಜಣ್ಣ ಅಂದೇಳಿ ಆತ 3.5 ಎಕರೆ. ಆಮೇಲೆ ಶ್ರೀಕಾಂತ್ ಅವ್ 3.5 ಎಕರೆ. ಮತ್ತೆ ಈಗ 15 ದಿವಸದಲ್ಲಿ ನಾರಾಯಣ ಸ್ವಾಮಿ ಅಂದೇಳಿ ಇವಾಗ ಒಂದು 10,000 ನಾರಿಂದ ಕೊಟ್ಟಿದೆ. ಒಂದು ಎಕರೆಗೆ 3 ಲಕ್ಷ. ಒಂದು ಎಕರೆಗೆ ಈಗ ಕಾಯಿ ಕಿಳ್ಳೋದಿದ್ದಿದ್ರೆ 3 ಲಕ್ಷ ಆಗೋದು. ಕಾಯಿ ಕಿಳ್ಳೋಂಗಿಲ್ಲಲ್ಲ, ಅದರೆಲ್ಲ 60,000 ಉಳ್ತು. 2,40,000 ರೂಪಾಯಿ ಒಂದು ಎಕರೆ ಖರ್ಚು. ಲೀಸ್ಟ್ ಏನೋ ಅಂದೇಳಿ ಓದ್ತೀನಿ ನೋಡ್ಬೋದು.
ಟೋಟಲ್ ಎಷ್ಟು ಎಕರೆ ಸರ್ ಇದು ಲಾಸ್?
11 ಎಕರೆ, ಒಂದು ಎಕರೆಗೆ ಉಳುಮೆ ತಾವನಿಂಕ 10,000 ರೂಪಾಯಿ ಒಂದು ಎಕರೆಗೆ ಉಳುಮೆ ಮಾಡೋದು. ನಾಟಿ ಗೊಬ್ಬರ ಒಂದು ಎಕರೆಗೆ 10 ಲೋಡ್ ಹೊಡ್ತಿದ್ವಿ, ಹೊಡ್ತಿತ್ತು ಹಾಕಿದ್ದು 60,000. ಕಡ್ಡಿಗಳು ಒಂದು ಎಕರೆಗೆ 3,000 ಕಡ್ಡಿ. ಈಗ 25ರಿಂದ 30 ರೂಪಾಯಿ ಒಂದು ಕಡ್ಡಿ. ಈ ಪ್ಲೇಸ್ ರೇಟ್ ಜಾಸ್ತಿ ಆಗಿಬಿಟ್ಟು 30 ರೂಪಾಯಿ ಮೇಲೆ ಆಯ್ತು ಕಡ್ಡಿ. ಎರಡು ಬೆಳೆ ಬರ್ತದೆ. 90,000 ರೂಪಾಯಿ ಅಂದರೆ ಎರಡು ಬೆಳೆಗಂದ್ರೆ ಅರ್ಧ 45,000. ಮಂಚಿನ ಪೇಪರ್ 15,000. ಪೇಪರ್ ಹಾಕು ಕೂಲಿ, ಮಂಚಿನ ಇದು ಕಡ್ಡಿ ಉಳೋದು 20,000. ಸೀಮೆ ಗೊಬ್ಬರ 15,000. ನಾರ್ದು 7,000. ಹೆಂಗಸ್ರು ಕೂಲಿ ಕಾಯಿ ಕೀಳೋದು ಬಿಟ್ಟು ಗಿಡ ಕಟ್ಟಿರೋದು 30,000. ಇತರೆ ಔಷಧಿಗಳು, ಕೆಮಿಕಲ್ ಔಷಧಿಗಳು ಹೊಡೆದಿರೋದು 40,000. ಟೋಟ್ಲಿ 2,40,000 ಒಂದು ಎಕರೆಗೆ. ಟೋಟ್ಲ್ 11 ಎಕರೆ. ಏನಾಗ್ಬೇಕು ನಾವು?
ಇವಾಗ ನಿಮ್ಮ ಬೇಡಿಕೆ ಏನು ಸರ್?
ಇಲ್ಲಿ ಬಿಲ್ಲನ್ನು ಕೂಡ ಕೊಡ್ತೀನಿ ನೋಡಿ. ಮುತ್ತೂಟ್ ಫೈನಾನ್ಸಲ್ಲಿ 16 ಲಕ್ಷ ಒಡವೆ ಬೆಳೆ ಮಾಡಿರೋದು.
ಇವಾಗ ನಿಮ್ಮ ಬೇಡಿಕೆ ಏನು ಸರ್ ಈಗ?
ನಮ್ಗೆ ಪರಿಹಾರ ಬೇಕು. ಪರಿಹಾರ ಇಲ್ಲ ಅಂದ್ರೆ ಮೋಸ ಮಾಡಿರೋನ್ನ ಅರೆಸ್ಟ್ ಮಾಡಿ.
ಏಯ್, ಕಳಪೆ ಬೀಜ ಬೇಡ ಅಂತ ಹೇಳು.
ಕಳಪೆ ಬೀಜ ಅಲ್ಲ, ಕಳಪೆ ಬೀಜ ಕೊಡೋನ್ನ ಅರೆಸ್ಟ್ ಮಾಡಲಿ.
ಅಲ್ಲ, ರೈತರೆಲ್ಲ ಅನ್ಯಾಯ ಆಗಿದ್ದಾರೆ.
ಇನ್ನೊಂದು ದಿವಸ ರೈತರಿಗೆ ಈ ತರ ಮೋಸ ಮಾಡಬಾರ್ದು. ಅವನು
ಇವಾಗ ಆಗಿರೋ ನಷ್ಟ ಸಾಕು.
ಮೊದಲು ಅರೆಸ್ಟ್ ಮಾಡಿ, ಯಾಕೆ ಈ ತರ ಮಾಡ್ದ ಅದು ಮಾಡಿ ನಮ್ಗೆ.